ನಾನು ಒಂದು
ತಡಿ, ಒಂದು ಹಾಕ್ಕೊಡು, ಒಂದು ಟೇಸ್ಟ್ ನೋಡ್ತೀನಿ ಹೆಂಗಿದೆ ಅಂತ.
ದೊಡ್ಡಮ್ಮ ಎತ್ಕೊಂಡು ಹೋಗ್ತಿದ್ದ.
ಇರು ಒಂದು ನಿಮಿಷ. ನನ್ನ ತಂಗಿ ಮಾಡ್ರ ಪಾನಿಪುರಿ ಟೇಸ್ಟ್ ಮಾಡೋಣ. ಫಸ್ಟ್ ಟೈಮ್ ನಾನು ಮಾಡ್ತಿರೋದು ಅವಳ್ದು.
ಪೂರಿ ಖಾಲಿ ಆಗ್ತದ ನಡಿ. ಆ ಪೂರಿ ಪಾತ್ರೆ ತಗೊಂಡು ಇವನ್ನೆಲ್ಲ ಕೊಟ್ಟು ಕಳ್ಸು ಚಿನ್ನ. ಅವೆಲ್ಲ ತಗೊಂಡೋಗ್ರಿ ಒಂದನ್ನೇ. ಇಲ್ಲ ಬರ್ರಿ, ಇಲ್ಲ ಇಲ್ಲ ಕುತ್ಕೊಳ್ಳೋಣ ಅಲ್ಲ.
ಚೆನ್ನಾಗಿದೆ. ಔಟ್ ಸೈಡ್ ತಿನ್ನೋದಕ್ಕಿಂತ ಮನೇಲಿ ಮಾಡ್ಕೊಂಡು ತಿನ್ನೋದು ಬೆಟರು.
ಬರ್ರ ಪಕ್ಕ.
ತುಂಬ ಚೆನ್ನಾಗಿ ಮಾಡಿದ್ದಾಳೆ. So nice. Summer holidays ಮಕ್ಕಳೆಲ್ಲ ಜೊತೆಗೆ ಇರ್ತಾರೆ ಅಂದರೆ ಏನಾರ ಸ್ನ್ಯಾಕ್ಸ್ ಕೇಳ್ತಾ ಇರ್ತಾರೆ ಸಂಜೆ ಆದ ತಕ್ಷಣವೇ. ಸೊ ಹಂಗಾಗಿ ನನ್ನ ತಂಗಿ ಪಾನಿಪುರಿ ತಿನ್ನೋಕೆ ಹೋಗೋಣ ಅಂತ ಮಕ್ಳು ಹಠ ಮಾಡ್ತಿದ್ರು. ಸೊ ಮನೆಯಲ್ಲೇ ಮಾಡ್ಕೊಡ್ತೀನಿ ಬನ್ನಿ ಅಂತೇಳಿ ಮನೆಯಲ್ಲೇ ಏನಾರು ರೆಡಿ ಮಾಡ್ಕೊತ ಇದ್ಲು. ಅವಳಿಗೆ ಸಣ್ಣ ಪುಟ್ಟ ನಾನು ಕೂಡ ಹೆಲ್ಪ್ ಮಾಡ್ತಾಯಿದ್ದೆ. ನೋಡೋಣ ಟೇಸ್ಟ್ ಹೆಂಗೆ ಬರುತ್ತೆ ಅಂತೇಳ್ಬಿಟ್ಟು ಮೊದಲಿಗೆ ನಾನು ನೈಟೇನೆ ಒಂದು ನೈಟ್ ಫುಲ್ಲು ಬಟಾಣಿ ಕಡಲೆಕಾಳೆಲ್ಲ ನೆನೆಸ್ಕೊಂಡಿದ್ವಿ. ಬಟಾಣಿ ಜಾಸ್ತಿ ಇರಲಿಲ್ಲ, ಆದರೂ ಕಡಲೆಕಾಳನ್ನೇ ಜಾಸ್ತಿ ಹಾಕ್ಬಿಟ್ಟು ನೆನೆಸ್ಕೊಂಡ್ವಿ. ಮತ್ತು ಆಲೂಗೆಡ್ಡೆ ಅದನ್ನು ಎರಡನ್ನೂ ಒಂದೇ ಸಲ ಇಟ್ಟು ಕೂಗಿಸ್ಕೊಂಡ್ವಿ, ಒಂದು ವಿಷಿಲ್ ಸಾಕು ಅಂತೇಳಿ. ಯಾಕೆಂದರೆ ಆಲೂಗೆಡ್ಡೆ ಅದು ಸಪ್ರೇಟ್ ಸಪ್ರೇಟ್ ಬೇಯಿಸೋಕ್ಕೆ ತುಂಬ ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು ಎರಡನ್ನೂ ಒಟ್ಟಿಗೆ ಇಟ್ಟು ಕೂಗ್ಸಿದ್ವಿ. ಈ ಕಡೆ ರಸ ಮಾಡ್ಕೊಳ್ಳೋಕ್ಕೆ ಪಾನಿ ಮಾಡ್ಕೋಬೇಕಲ್ಲ, ಪಾನಿ ರೆಡಿ ಮಾಡ್ಕೊಳ್ಳೋಕ್ಕೆ ಚಟ್ನಿ ಮಾಡ್ತಾಯಿದ್ದಾಳೆ ಫಸ್ಟಿಗೆ. ಚಟ್ನಿಗೆ ಏನೇನು ಹಾಕೊಂಡಿದ್ದಾಳೆ ಅಂದರೆ ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಖಾರಕ್ಕೆ ಎಷ್ಟೆಷ್ಟು ಬೇಕು ಎಲ್ಲ ನೋಡ್ಕೊಂಡು ಹಾಕ್ಕೊಂಡ್ಲು. ಸೊ ನೋಡಿ ಎಲ್ಲ ರುಬ್ಬಿದ್ದಾಯಿತು. ಸೊ ಆಮೇಲೆ ಇದಕ್ಕೆ ಹುಣಸೆ ಹಣ್ಣು ನೆನೆಸಿದ್ಲು, ಅದರೊಳಗಡೆನೆ ಅದು ಮಿಕ್ಸ್ ಮಾಡ್ಕೊಂಡ್ಲು. ಹುಣಸೆ ಹಣ್ಣು ನಮಗೆ ಎಷ್ಟು ಹುಳಿ ಬೇಕು, ಎಷ್ಟು ಜನ ಇದ್ದೀವಿ ಅದನ್ನು ನೋಡ್ಕೊಂಡು ಹುಳಿ ಹಾಕಬೇಕಾಗುತ್ತೆ. ಹುಳಿ ನೆನೆಸಿಟ್ಟಿದ್ಲಲ್ಲ ಅದರೊಳಗಡೆನೆ ಈ ಖಾರ ರುಬ್ಬಿದ್ನೆಲ್ಲ ಹಾಕ್ಬಿಟ್ಟು ನಮಗೆ ತೆಳ್ಳಗೆ ಬೇಕಲ್ವ ಪಾನಿ, ಸೊ ಅದನ್ನು ಸೋಸ್ಕೊಂತಾಳೆ. ಸ್ವಲ್ಪ ತರಿ ತರಿ ಥರ ಬಂದಿರುತ್ತಲ್ವ ಶುಂಠಿ ಬೆಳ್ಳುಳ್ಳಿದೆಲ್ಲವ. ಸೊ ಹಂಗಾಗಿ ನೀಟಾಗಿ ಸೋಸ್ಕೊಂಡು ಪಾನಿನ ರೆಡಿ ಮಾಡ್ಕೊತ ಇದ್ದಾಳೆ. ನೋಡಿ ಪಾನಿ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಇವಾಗ ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರೆ ಫುಲ್ ರೆಡಿ ಆಯಿತು. ತುಂಬ ಈಸಿಯಾಗಿ ಮಾಡ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು ಅವಳು ಮಾಡಿದ್ದು. ಸೊ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು ಅಂತ ಗೊತ್ತಿತ್ತು, ಬಟ್ ನಾನು ಅಷ್ಟೊಂದು ರಿಸ್ಕ್ ತಗೊಂಡು ಮಾಡಲ್ಲ ಅಂತಿದ್ದೆ. ಯಾಕೆ ತುಂಬ ಈಸಿಯಾಗಿ ಮಾಡ್ಕೋಬೋದು, ಯಾಕೆ ರಿಸ್ಕ್ ಆಗುತ್ತೆ, ಮನೇಲಿ ಮಕ್ಕಳೆಲ್ಲ ಕೇಳಿದಾಗ ಆಚೆ ಹೋಗಿ ಔಟ್ಸೈಡ್ ಕೊಡ್ಸೋದ್ಕಿಂತ ಮನೇಲಿ ತಿನ್ನೋದು ಆಸೆ ಅಲ್ವಾ ಮಾಡ್ಕೊಂಡು ಅಂತ ಹೇಳಿ ಮನೇಲಿ ಮಾಡಿಕೊಟ್ಲು. ಹಂಗಾಗಿ ಒಳ್ಳೆ ಟೇಸ್ಟ್ ಸಖತ್ತಾಗಿತ್ತು ಮಾತ್ರ ಮಾಡಿದ್ದು. ನೆಕ್ಸ್ಟ್ ನಾನು ಆಚೆ ಹೋಗೋ ಹೋಗೋದು ಬೇಡ, ಮನೆಯಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಮಕ್ಕಳು ಎಲ್ಲ ಮನೆಯಲ್ಲೇ ತಿಂದರೆ ಖುಷಿ ಖುಷಿಯಾಗಿ ತಿಂತಾರೆ. ನಿಂಬೆಹಣ್ಣಿನ ರಸ ಎಲ್ಲ ಹಿಂಡ್ಕೊಂಡಿದ್ಲಲ್ಲ, ಸೊ ಅದರೊಳಗಡೆನೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪೆಲ್ಲ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಏನಪ್ಪ ಪಾನಿಗೆ ಹುಳಿನೇ ಮೇಯ್ನು. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದೆಲ್ಲ ನೀಟಾಗಿ ಹಾಕೊಂಡ್ರೆ ಸಾಕು. ಒಂದು ಅಳತೆ ನೋಡ್ಕೊಂಡು, ಹೆವಿ ಹುಳಿ ಆದರೂ ತಿನ್ನೋಕ್ಕಾಗಲ್ಲ, ಹುಳಿ ನೋಡ್ಕೊಂಡು ಹಾಕೊಂಡ್ರೆ ಚೆಂದ ಅನಿಸುತ್ತೆ. ಕೆಲವ್ರಿಗೆ ಹುಳಿ ಬೇಕಾಗಿರುತ್ತೆ, ಕೆಲವ್ರಿಗೆ ಹುಳಿ ಕಡಿಮೆ ಬೇಕಾಗಿರುತ್ತೆ. ಸೊ ಹಂಗಾಗಿ ಇದನ್ನೆಲ್ಲ ರೆಡಿ ಮಾಡ್ಕೊಳೋದಕ್ಕೆ ಕಡಲೆಕಾಳು, ಆಲೂಗಡ್ಡೆ ಆಲ್ರೆಡಿ ಬೆಂದೋಗಿತ್ತು. ಸೊ ಅದನ್ನೆಲ್ಲ ತೆಗೆದ್ಬಿಟ್ಟು ನನ್ನ ತಂಗಿ ಡಿವೈಡ್ ಮಾಡಿಬಿಟ್ಟು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದಾಳೆ. ಇದು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಗಂಟು ಗಂಟು ಇಲ್ದಿರ್ತಾ ಸ್ಮ್ಯಾಶ್ ಮಾಡಿಬಿಟ್ಟು ಬೇಯಿಸಿರೋ ಕಡಲೆಕಾಳು ಮತ್ತು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ಈರುಳ್ಳಿ ಮತ್ತು ಒಂದು ಒಂದು ಅಥವಾ ಎರಡು ಸಾಕು ಟೊಮೊಟೊ. ಟೊಮೊಟೊನು ಹಂಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಅದಕ್ಕೆ ಖಾರ ಸ್ವಲ್ಪ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಖಾರದ ಪುಡಿ ಮಿಕ್ಸ್ ಮಾಡ್ಕೊತಿದ್ದಾಳೆ. ಇದೆಲ್ಲ ರೆಡಿ ಆಯಿತು. ನೆಕ್ಸ್ಟು ರೆಡಿ ಪೂರಿನ ತಗೊಂಬಂದಿದ್ವಿ. ಸೊ ಮನೇಲೆಲ್ಲ ಪೂರಿ ಎಲ್ಲ ಮಾಡ್ಕೊಳಕ್ಕೆ ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು ರೆಡಿ ಪೂರಿನ ತಗೊಂಬಂದಿದ್ವಿ. ಪೂರಿ ಎಲ್ಲ ರೆಡಿ ಆಯಿತು, ಪಾನಿನೂ ರೆಡಿ ಆಯಿತು, ಎಲ್ಲ ರೆಡಿ ಆಯಿತು. ವಾವ್, ಸಖತ್ತಾಗಿದೆ ಮಾತ್ರ. ಹ್ಞೂ ಅಯ್ಯೋ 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 ಅಯ್ಯೋ, ಪಾನಿಪುರಿ ಮಾಡ್ತೀವಿ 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 ಅಂತ ನನ್ನ ಕಿಚನ್ ಎಲ್ಲ ಹೆಂಗ್ ಮಾಡಿಟ್ಟವ್ರೆ ಇವರಿಬ್ರು ಸೇರ್ಕೊಂಡು. ಅಮ್ಮ ದೇವ್ರೆ, ಹೆಂಗ್ ಕ್ಲೀನ್ ಮಾಡೋದು ನಾನು? ತಿನ್ನೋದೇನೋ ಚೆನ್ನಾಗಿ ತಿಂತೀನಿ, ಆದರೆ ಈ ಲೆವೆಲಿಗೆ ಎಲ್ಲವ ಅಳ್ಕೊಂಡು ನನ್ನ ಕಿಚನ್ ಎಲ್ಲ ಕಿಚನ್ ಮುಟ್ಟು ಮಾಡಿರಿ ಅಂದ್ರೆ ನೀವಿಬ್ರು. ಮಾ ಒಂದೇ ಒಂದು ಟೇಸ್ಟ್ ಮಾಡ್ತೀನಿ ತಡಿ. ಅವ್ವ ಪುಷಿ, ಈ ಏನ್ ಹಿಂಗಿಟ್ಟಿದೀಯ ಇದನ್ನ? ಬಕಾಸುರ ಅಂಶಕ್ಕೆ ಇಟ್ಟಂಗೆ ಇಟ್ಟಿದೀಯಾ? ಹ್ಮ್ ತಡಿ, ಒಂದ್ ಹಾಕೊಡು, ಒಂದ್ ಟೇಸ್ಟ್ ನೋಡ್ತೀನಿ ಹೆಂಗಿದೆ ಅಂತ. ಔಟ್ಸೈಡ್ ಆದರೆ ನಮಗೆ ಸಾಕು ಅನ್ನೋವಷ್ಟು ತಿನ್ನೋಕ್ಕಾಗಲ್ಲ.
ಇದು.
ಸೊ ಮನೆಯಲ್ಲೇ ಮಾಡಿದ್ರೆ ನಮಗೆ ಸಾಕು ಅನ್ನೋವಷ್ಟು ತಿನ್ಬೋದು. ಸೊ ತುಂಬ ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಹಂಗಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ತುಂಬ ಬೆಸ್ಟ್ ಅಂತ ಅನಿಸುತ್ತೆ. ಮತ್ತು ಹೆಲ್ತಿಯಾಗಿ ಕೂಡ ಇರುತ್ತೆ ಮನೇಲಿ ಮಾಡ್ಕೊಂಡು ತಿಂದರೆ. ಯಾಕೆಂದರೆ ನಮಗೆ ಗೊತ್ತಿರುತ್ತೆ ಯಾವ್ಯಾವ ನೀರು ಯೂಸ್ ಮಾಡಿದ್ದೀವಿ, ಹೆಂಗೆಲ್ಲ ಮಾಡಿದ್ದೀವಿ ಅಂತೇಳ್ಬಿಟ್ಟು. ಔಟ್ಸೈಡು ಯಾವ್ಯಾವ ನೀರು ಎಲ್ಲ ಹಾಕಿ ಮಾಡಿರ್ತಾರೆ ಗೊತ್ತಿಲ್ಲ ನೀರೆಲ್ಲವ. ಸೊ ಹಂಗಾಗಿ ಔಟ್ಸೈಡ್ ತಿನ್ನಬೇಡ್ರಿ, ಮನೇಲೇ ಮಾಡ್ಕೊಂಡು ತಿನ್ನಿ, ತುಂಬ ಈಸಿಯಾಗಿ ಮಾಡ್ಬೋದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಪಾನಿಪುರಿ ಲವರ್ಗೆ ದಯವಿಟ್ಟು ಶೇರ್ ಮಾಡೋದಂತೂ ಮರಿಲೇಬೇಡಿ, ಓಕೆನಾ? ಇದೇ ಥರ ಒಳ್ಳೊಳ್ಳೆ ವಿಡಿಯೋ ಕೊಡ್ತಾ ಇರ್ತೀನಿ. ಬಾಯ್ ಬಾಯ್.